Hi, hello, ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕಾಶಿ ಸೊಪ್ಪಿತ್ತು, ಅದನ್ನೇ ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಕಾಶಿ ಸೊಪ್ಪೆಲ್ಲ ಬಿಡಿಸಿ ತೊಳೆದು ಒಂದು ಬೌಲ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೊಗರಿಬೇಳೆ ಕಡಲೆ ನೆನೆ ಹಾಕಿದ್ದೆ, ಅದು ಸ್ವಲ್ಪ ತಗೊಂಡು ಮತ್ತೆಲ್ಲ ತೊಳೆದು ಕುಕ್ಕರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬೇಳೆ ಎಲ್ಲ ಬೇಯಿಸ್ಕೋಬೇಕು. ಕಡಲೆ ಎಲ್ಲ ಸ್ವಲ್ಪ ಒಂದು 70% ಬೇಯಬೇಕು. ಯಾಕಂದರೆ ಫಸ್ಟೇ ಸೊಪ್ಪು ಹಾಕಿದ್ರೆ ಬೇಳೆ ಬೇಯಲ್ಲಲ್ಲ, ಅದಕ್ಕೆ ನಾನು ಬೇಗನೆ ಬೇಳೆ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ಇಲ್ಲ ಸ್ವಲ್ಪ ಒಂದು 10 ನಿಮಿಷ ಸೊಪ್ಪು ಹಾಕಿ ಬೇಯಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಒಂದು ಎರಡು ಯೂಸ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಂದರೆ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಕ್ಬಾರ್ದು, ಕಸರೆ ಇರೋದ್ರಿಂದ ಯಾರು ತಿನ್ನೋದು ಕೂಡ ಇಲ್ಲ, ಇಷ್ಟಪಡೋದು ಕೂಡ ಇಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪ್ಲೇಟ್ ಮುಚ್ಚಿಕ್ದಿರ ಬೇಯಿಸ್ಕೋಬೇಕು, ಅವಾಗೆ ಕಸರೆ ಇಲ್ದಿರ ತಿನ್ಬೋದು ಕಾಶಿ ಸೊಪ್ಪಿನಲ್ಲಿ. ಅದನ್ನೆಲ್ಲ ಒಂದು ಬೌಲಿಗೆ ಬಗ್ಗಿಸಿ ಜಾರಿಗೆಲ್ಲ ಸೊಪ್ಪೆಲ್ಲ ಎತ್ಕೊಂಡು ಮತ್ತು ಬೇಳೆ ಎಲ್ಲ ಒಂದು ಸೈಡ್ಗೆ ಇಟ್ಕೊಂಡು ಮತ್ತು ಸೊಪ್ಪೆಲ್ಲ ಹಾಕ್ಕೊಂಡಿದ್ವಲ್ಲ ಜಾರಿಗೆ, ಅದನ್ನೆಲ್ಲ ರುಬ್ಕೊಂಡು ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಬಿಡೋಣ ಅಂತ ಒಂದು ಕುಕ್ಕರ್ಗೆ ಬೇಳೆ ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ವಲ್ಲ ಅದೇ ಕುಕ್ಕರ್ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಒಂದು 5-6 ಸ್ಪೂನು ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಆದಮೇಲೆ ರುಬ್ಬಿದ್ವಲ್ಲ ಸೊಪ್ಪು ಎಲ್ಲ ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಳೆ ಎಲ್ಲ ಒಂದು ಸೈಡ್ಗೆ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಟೇಸ್ಟ್ ಕೂಡ ಇವಾಗೆ ನೋಡ್ಕೊಂಬಿಡಿ, ತುಂಬ ಚೆನ್ನಾಗಿರುತ್ತೆ. ಕಸರೆ ಅಂತ ಯಾರೂ ಅಷ್ಟೇ ತಿನ್ನೋದಕ್ಕೆ ಹೋಗಲ್ಲ, ಬಟ್ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಒಳ್ಳೆ ಕಾಂಬಿನೇಷನು ಇದು. ಕಾಶಿ ಸೊಪ್ಪಿನಲ್ಲಿ ಸೊಪ್ಪು ಸಾರು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಕರವಾಗಿ ಇರುತ್ತೆ. ಹಾಗೆ ನಾನಿವತ್ತು ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ನಾನು ಫ್ರೆಶ್ ಅಪ್ ಆಗಿ ನನ್ನ ಮಗಳನ್ನು ಫ್ರೆಶ್ ಅಪ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ನಾನು ಒಂದು ಗೃಹ ಪ್ರವೇಶ ಇತ್ತು, ಅದಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಳೋಷ್ಟು ಆಫ್ಟರ್ನೂನ್ ಆಗೋಯಿತು. ಆವಾಗ ರೆಡಿಯಾಗಿ ನಾನು ನನ್ನ ಮಗಳನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದು ತುಂಬ ಬಾಧೆ ಆಗ್ಬಿಟ್ಟಿತ್ತು, ವಿಡಿಯೋ ಎಲ್ಲ ಮಾಡಿಸ್ಕೊಳಕ್ಕೆ ಹೋಗಲಿಲ್ಲ. ಅದಕ್ಕೆ ಇವತ್ತು ನಾನು ರೆಡಿಯಾಗಿರೋದು ಮಾತ್ರನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫುಲ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಆಗಿ. ಇವತ್ತು ನನ್ನ ಮಗಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಅಂದರೆ ನನಗೆ ನನ್ನ ದೃಷ್ಟಿನೇ ತಾಗೋ ಥರ ಇತ್ತು. ನನ್ನ ಮಗಳು ಅಷ್ಟೊಂದು ಸ್ಮೈಲು, ಅಷ್ಟೊಂದು ರಿಯಾಕ್ಷನ್ ಕೊಡ್ತಾಯಿದ್ಲು. ತುಂಬಾ ಖುಷಿ ಆಯಿತು. ನನ್ನ ಮಗಳಿಗೆ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ರೆಡಿ ಮಾಡೋದೇ ತುಂಬ ಹಿಂಸೆ ಆಗಿಬಿಡುತ್ತೆ. ಬಟ್ ಇವತ್ತು ಸೈಲೆಂಟಾಗಿ ಮಾಡಿಸ್ಕೊಂಡ್ಳು, ತುಂಬ ಇಷ್ಟ ಆಯಿತು. Thank you for watching. Bye bye, see you, love you all.